Hi friends, welcome to my channel Gowtami simple life. ನಾನಿವತ್ತು ನಿಮಗೆ ಆ ಸ್ಟವ್ನ ಹೇಗೆ ಒಂದೇ ಒಂದು ಪೌಡರ್ ಬಳಸಿ ವಾಶ್ ಮಾಡೋದು ಕ್ಲೀನಾಗಿ ಅಂತ ಅನ್ನೋದು ಇವತ್ತು ನಾನು ಲೈವ್ನಲ್ಲೇ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫಸ್ಟ್ಗೆ ನೋಡ್ಬೋದು ನೋಡಿ ನೀವು ಹೇಗಿದೆ ಅಂತ, ಸ್ಟವ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು, ಎಷ್ಟು ಕೊಳೆ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ನಿಮಗೆ ತೋರಿಸೋದಕ್ಕೋಸ್ಕರನೇ ಈ ಥರ ಇಟ್ಟಿದ್ದೆ, ಮತ್ತು ಯಾವಾಗೂ ಹಿಂಗೆ ಇಟ್ಬಿಟ್ಟಿದ್ರಿ ಸ್ಟವ್ ಅಂತ ಅಂದ್ಕೋಬೇಡಿ. ನೀವು ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ದಿನ ಇಟ್ಬಿಟ್ಟಿದ್ದೆ. ಅದಕ್ಕೆ ಈಗ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಹೇಗೆ ವಾಶ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಆಗಿರೋಂಥ ಸ್ಟವ್ನ ಸಿಂಪಲ್ ಟ್ರಿಕ್, ಒಂದೇ ಒಂದು ಪೌಡ್ರ್, ನಾರ್ಮಲಾಗಿ ಮನೆಯಲ್ಲೇ ಯೂಸ್ ಮಾಡುವಂಥ ಸೊ ಡಿಶ್ ವಾಷರ್ ಏನಿರುತ್ತೆ ಅದರಿಂದ ನಾನು ಇವಾಗ ನಿಮಗೆ ಆ ಪೌಡ್ರಿಂದ ನಾನು ಹೇಗೆ ವಾಶ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನೀರು ಚುಮುಕ್ಸ್ಬೇಕಷ್ಟೇ. ನೋಡಿ, ಇದು ಏನಿರುತ್ತೆ, ಇದು ಬರ್ತಾ ಇಲ್ಲ, ಟೈಟಾಗಿದೆ ತುಂಬ. ಅದರಲ್ಲಿ ನೀರು ಹೋದರೂ ಮತ್ತೆ ಬೇಕಾದ್ರೆ ಒರೆಸ್ಕೋಬೋದು ನೀಟಾಗಿ. ಈ ಕಡೆ ಇರೋದು ಬಂದುಬಿಡೋದು, ಆ ಕಡೆದು ಬಂದಿಲ್ಲ. ನಾನು ಬೇರೆ ಚೇಂಜ್ ಮಾಡಿದ್ದೆ ಅದು ಆ ಸ್ಟವ್ದು, ಸೊ ಅದಕ್ಕೆ ಬರ್ತಾ ಇಲ್ಲ. ನೋಡಿ, ಬರ್ತಾನೆ ಇಲ್ಲ, ಟೈಟಾಗಿ ಅದು ಟೈಟಾಗಿದ್ಬಿಟ್ಟಿದೆ, ಅದಕ್ಕೆ ಬಂದಿದೆ ಅನಿಸುತ್ತೆ ಸ್ಟವ್ಗೆ. ಈ ಕಡೆ ಇದ್ದಿದ್ದು ಚೇಂಜ್ ಮಾಡಿದ್ದೆ ನಾನು. ಈಗ ನೋಡ್ತಾ ಇರ್ಬೋದು ನೀವು ನಾನು ಏನು ಯಾವ ಪೌಡ್ರ್ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಏನು ಸಬೀನಾ, ನಾವು ಡಿಶ್ ವಾಷರ್ಗೆ ಯೂಸ್ ಮಾಡ್ತೀವಲ್ಲ ಸಬೀನಾ ಪೌಡರ್, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಅದು ನಾರ್ಮಲಾಗಿ ಇಲ್ಲಿ ಹಳ್ಳಿಗಳಲ್ಲಿ ಅದು ಸ್ಟೋರ್ ಏನು ಅಕ್ಕಿ ಕೊಡ್ತಾರಲ್ಲ ಸ್ಟೋರ್, ಅದರಲ್ಲಿ ಕೊಡ್ತಾರೆ ಆ ಪೌಡರ್ನ. ನಾವು ಅಂಗಡಿಯಲ್ಲಿ ದುಡ್ಡು ಕೊಟ್ಟು ತರೋದಿಲ್ಲ, ನಾವು ಹಳ್ಳಿಗಳಲ್ಲಿ ಸೊಸೈಟಿಯಲ್ಲಿ ಕೊಡ್ತಾರೆ. ಆ ಪೌಡ್ರನ್ನ ಯೂಸ್ ಮಾಡಿ ಮಾಡ್ತಾಯಿದ್ದು, ಬೇರೆ ಏನೂ ಯೂಸ್ ಮಾಡಲ್ಲ ನಾನು, ಪೌಡ್ರ್ ಹಾಕಿ ಅಷ್ಟೇ. ನೋಡಿ, ಈ ಥರ ಏನೋ ಪಾತ್ರೆ ಉಜ್ಜು ಅಂತ ತಗೊಂಡು ಚೆನ್ನಾಗಿ ನೋಡಿ, ಈ ಥರ ಚೆನ್ನಾಗಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ಕ್ಲೀನಾಗಿ ಹೋಗ್ಬಿಡ್ತಾ ಇದೆ. ಅಷ್ಟು ಚೆನ್ನಾಗಿ ಚೆನ್ನಾಗಿ ಫಸ್ಟ್ ಉಜ್ಕೋಬೇಕು ನೀಟಾಗಿ, ನೀಟಾಗಿ ಸ್ಟವ್ ಎಲ್ಲನೂ ಉಜ್ಕೋಬೇಕಾಗುತ್ತೆ. ಇದು ನಮ್ಮನೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡೋದು ಇದೆ ಮನೆ ವರ್ಕು, ಅದಕ್ಕೆ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಅಷ್ಟು ವರ್ಕ್ ಆಗಿಲ್ಲ, ಪೆಂಡಿಂಗಲ್ಲಿದೆ ಎಲ್ಲ, ಟೈಲ್ಸ್ ಎಲ್ಲ ಏನೂ ಹಾಕಿರಲಿಲ್ಲ ಸ್ವಲ್ಪ. ಅದಕ್ಕೆ ಪಾತ್ರೆಗಳ ನೋಡಿ ಈ ಥರ ಇಟ್ಕೊಂಡಿದ್ದೀವಿ ನಾವು ಟೆಂಪರವರಿಗಷ್ಟೇ, ಇನ್ನು ವರ್ಕ್ ಏನೂ ಆಗಿಲ್ಲ. ಇದು ಸ್ವಲ್ಪ ಮನೆಯದು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ಥರ ಚೆನ್ನಾಗಿ ವಾಶ್ ಮಾಡಬೇಕು. ಈಗ ಸ್ಟೀಲ್ದು ಬರುತ್ತಲ್ಲ ಪೀಸು, ಸ್ಟೀಲ್ದು ತಗೊಂಡು ಚೆನ್ನಾಗಿ ಈ ಥರ ಏನು ಇಲ್ದಿರ ಚೆನ್ನಾಗಿ ನೋಡಿ ವಾಶ್ ಮಾಡ್ಕೋಬೇಕು, ಉಜ್ಕೋಬೇಕು ನೀಟಾಗಿ, ಏನೂ ಇರೋದಿಲ್ಲ, ಅಷ್ಟು ಕ್ಲೀನಾಗಿ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ನೀವು ಫಸ್ಟ್ ಇದಕ್ಕೂ ಇವಾಗ ಎಷ್ಟು ಕ್ಲೀನ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇವಾಗ ಏನೇನೋ ಹಾಕಬೇಕು, ಸೋಪ್ ಹಾಕಬೇಕು, ಅದು ಹಾಕಬೇಕು, ಇದಾಗಬೇಕು ಅಂತ ಅನ್ಕೊ ಅಂತಾರಲ್ವ, ಆ ಥರ ಏನೂ ಇಲ್ಲ. ಇದು ಇದು ಸ್ಟವ್ ಕೂಡ ನಮಗೆ ಗೌರ್ಮೆಂಟಿಂದ ಕೊಟ್ಟಿರೋದು.
ಸಿದ್ದರಾಮಯ್ಯ ಟೈಮ್ ಅವರು ಇದ್ದಾಗ ಕೊಟ್ಟಿರೋವಂಥದ್ದು. ಆ ಪೀರಿಯಡಲ್ಲಿ ಸ್ಟವ್ ಕೊಟ್ಟಿರೋವಂಥದ್ದು ಫ್ರೀಯಾಗಿ ಮನೆಗಳಿಗೆ. ನೋಡಿ, ಕ್ಲೀನ್ ಮಾಡಿ ಒರೆಸ್ಬಿಡ್ತಾ ಇದ್ದೀನಿ ನೋಡು, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಉಜ್ಜಿಬಿಟ್ಟು ನೀಟಾಗಿ ಹೋಗ್ತಾ ಇದೆ ಅಲ್ವಾ? ನೀವೇ ನೋಡ್ಬೋದು. ಒಂದೇ ಒಂದು ಪೌಡರ್, ಸಬೀನ ಪೌಡರ್ ಹಾಕಿ ಉಜ್ಜಿದೆ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ವಾಯ್ಸ್ ಸ್ವಲ್ಪ ಚೇಂಜ್ ಇದೆ ಫ್ರೆಂಡ್ಸ್, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಕೋಲ್ಡ್ ಆಗಿದೆ. ಎಷ್ಟು ನೀಟಾಗಿ ಹೋಗ್ಬಿಡ್ತು ಅಂತ ನೀವೇ ನೋಡ್ಬೋದು, ಕಂಪೇರ್ ಮಾಡಿ ನೋಡ್ಬೋದು. ಆ ಸ್ಟವ್ಗೂ ಈ ಸ್ಟವ್ಗೂ ಕೂಡ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಫ್ರೆಂಡ್ಸ್ ನೀವು. ತುಂಬ ಕ್ಲೀನಾಗಿ ಆಗಿದೆ ಅಲ್ವಾ? ನೈಸ್. ನೋಡ್ಬೋದು, ನೀವು ಕೂಡ ಟ್ರೈ ಮಾಡ್ಬೋದು. ಅದಕ್ಕೆ ನಾನು ನಿಮ್ಮ ಇದನ್ನು ನಾನು ಅದೇ ಪೌಡ್ರಲ್ಲಿ ವಾಶ್ ಮಾಡ್ತೀನಿ, ಅದೇ ಪೌಡ್ರಲ್ಲಿ ಲೈಟಾಗಿ ವಾಶ್ ಮಾಡ್ಕೊಂಬರ್ತೀನಿ. ಯಾಕೆಂದರೆ ಅದು ಕಬ್ಬಿಣ ಆಗಿರೋದ್ರಿಂದ ಸ್ವಲ್ಪ ಇದು ಕಲರ್ ಚೇಂಜ್ ಆಗಿದೆ ನೋಡಿ. ವಾಶ್ ಮಾಡ್ಕೊಂಬಂದೆ, ನೀವು ಕೂಡ ನೋಡ್ಬೋದು, ಈಸಿಯಾಗಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನಿಮಗೂ ಒಂದು ಟಿಪ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಟ್ರೈ ಮಾಡಿ ತೋರಿಸಿದ್ದು. ಇಷ್ಟ ಆದರೆ ನೀವು ಕೂಡ ಈ ಒಂದು ಟಿಪ್ನ ಫಾಲೋ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ ಸ್ಟವ್ನ. ಸ್ಟೀಲ್.